ಕನ್ನಡಿಗರ ಗುಣ ಸ್ವಭಾವ ಈ ಪಾಠದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಕವಿ ಪರಿಚಯ ಮತ್ತು ಪ್ರಬಂಧ ರೂಪದ ಪ್ರಶ್ನೋತ್ತರದ ಬಗ್ಗೆ ಮಾಹಿತಿಯನ್ನು ನೀಡೇನಿ. ಯಾರು ಇನ್ನೂ ಅದನ್ನು ನೋಡಿಲ್ಲ, ಹೋಗಿ ನೋಡ್ರಿ. ಈಗ ಅದರ ಮುಂದುವರೆದ ಭಾಗ ಇದು. ಒಂದು ಟಿಪ್ಪಣಿ ಭಾಗ, ಎರಡು ಸಂದರ್ಭದೊಡನೆ ಸ್ಪಷ್ಟೀಕರಿಸಿ, ಮೂರು ಒಂದು ಅಂಕದ ಪ್ರಶ್ನೆಗಳ ಕುರಿತು ಅಧ್ಯಯನವನ್ನು ಮಾಡೋಣ. ಒಂದು ಟಿಪ್ಪಣಿ ಭಾಗ. ಶ್ರೀ ವಿಜಯನ ದೃಷ್ಟಿಯಲ್ಲಿ ಕನ್ನಡಿಗರ ಗುಣ ಸ್ವಭಾವವನ್ನು ಚಿತ್ರಿಸಿ. ಉತ್ತರ: ಶ್ರೀ ವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ, ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹಿತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗಿನ ಸಂಗತಿಗಳನ್ನು ಹೇಳುವುದು ಇಲ್ಲಿ ತುಂಬ ಗಮನಾರ್ಹ ವಿಷಯವಾಗಿದೆ. ಕಾವೇರಿ ನದಿಯಿಂದ ಗೋದಾವರಿವರೆಗಿನ ಅಂದಿನ ಕನ್ನಡ ನಾಡಿನ ಜನರು ಎಂಥವರು ಎಂಬುದನ್ನು ಕವಿರಾಜಮಾರ್ಗದ ಕವಿ ಹೇಳುವುದು ಹೀಗೆ. ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥಮಾಡಿಕೊಂಡು ಮಾತನಾಡಲು, ಆಡಿದ್ದನ್ನು ತಿಳಿದುಕೊಂಡು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾಗಿಯೇ ಚತುರರು. ವಿಶೇಷ ಆಸ್ಥೆವಹಿಸಿ ಓದದೇ ಇದ್ದರೂ ಕಾವ್ಯಪ್ರಯೋಗಗಳಲ್ಲಿ ಪರಿಣಿತರಾದವರು. ಅಷ್ಟೇ ಅಲ್ಲ, ಅವರು ತುಂಬ ಆಳವಾಗಿ ಅಭ್ಯಾಸ ಮಾಡಿದವರಲ್ಲದೆ ಇನ್ನುಳಿದ ಇತರರು ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಅಷ್ಟೇ ಏಕೆ, ಕಿರಿಯ ಮಕ್ಕಳು ಕೂಡ ವಿವೇಕವನ್ನು ಹೇಳಬಲ್ಲವರಾಗಿದ್ದರು. ಮಹಾಮೂಕರು ಸಹ ಮಾತ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಆ ಜನ ಉತ್ತಮ ವಿಮರ್ಶಕರೂ ಆಗಿದ್ದರು. ಕೃತಿಗಳಲ್ಲಿನ ಅವಗುಣಗಳನ್ನು ಕಂಡರೆ ಅದನ್ನು ಮರೆ ಮಾಡದೆ ಎತ್ತಿ ಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದವರು. ಕನ್ನಡ ಜನ ಚತುರರ್ ನಿಜದಿಂ, ಒಳ್ಳೆಯ ಮಾತುಗಾರರು, ಒಳ್ಳೆಯ ವಿಮರ್ಶಕರು, ಸುಭಟರು, ಕವಿಗಳು, ಗುಣಿಗಳು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರಚಿತ್ತರು, ವಿವೇಕಿಗಳು ಎಂಬ ಒಂದೊಂದು ಮಾತು ಕವಿರಾಜಮಾರ್ಗಕಾರನು ಕಂಡ ಕನ್ನಡಿಗರನ್ನು ವರ್ಣಿಸುವ ಮಾತುಗಳಷ್ಟೇ ಆಗದೆ ಕನ್ನಡ ನಾಡಿನ ಜನ ಎಲ್ಲ ಕಾಲಕ್ಕೂ ಹೀಗಿರಬೇಕು ಎಂಬ ಬಹುದೊಡ್ಡ ಆಶಯವನ್ನು ಸೂಚಿಸುವಂತೆ ತೋರುತ್ತದೆ. ಒಂದು ಸಾವಿರ ವರ್ಷಕ್ಕೂ ಹಿಂದೆ ಕನ್ನಡಿಗರ ಬಗ್ಗೆ ಕವಿರಾಜ ಮಾರ್ಗಕಾರ ಕೊಟ್ಟ ಪ್ರಶಸ್ತಿಗೆ ಇಂದಿನ ಜನ ಅರ್ಹರಾಗಬೇಕಾದ ಕಾಲ ಇನ್ನೂ ಬರಬೇಕಾಗಿದೆ. ಒಟ್ಟಿನ ಮೇಲೆ ಈ ಕನ್ನಡ ನಾಡಿನ ಜನ ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚೆಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳಾಗಿದ್ದವರು. ಇದು ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ಕೊಡುವ ಕನ್ನಡಿಗರ ಗುಣ ಸ್ವಭಾವದ ನೈಜ ಚಿತ್ರಣ. ಟಿಪ್ಪಣಿ ಎರಡು. ಮಾತಿನ ಮಹತಿ ಹಾಗೂ ಕವಿತ್ವದ ಸಾಮರ್ಥ್ಯ ಕುರಿತು ಶ್ರೀ ವಿಜಯನ ನಿಲುವು.
ಮಾತು ವರವೂ ಹೌದು, ಶಾಪವೂ ಹೌದು. ಅದರ ವ್ಯಾಪ್ತಿ ತುಂಬ ದೊಡ್ಡದು. ಮಗುವಿನ ತೊದಲಿನಿಂದ ಹಿಡಿದು ಅತ್ಯುನ್ನತ ಚಿಂತನೆಯ ಅಭಿವ್ಯಕ್ತಿಯ ತನಕ ಅದು ಹರಡಿದೆ. ಅದರ ಬಳಕೆಯ ವಿವಿಧ ಸ್ತರಗಳನ್ನು ಮಾರ್ಗಕಾರ ಹೇಳಿರುವ ರೀತಿ ವಿಶೇಷ ಉಲ್ಲೇಖಕ್ಕೆ ಅರ್ಹವಾಗಿದೆ. ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸ್ಪಷ್ಟಪಡಿಸಲು ಶಕ್ತನಾದವನು ಮಾತು ಬಲ್ಲವನು. ಕಿರಿದರಲ್ಲಿ ಹಿರಿಯ ಅರ್ಥವನ್ನು ತುಂಬಿ ಆಡುವವನು ಅವನಿಗಿಂತ ನಿಪುಣ. ಮಾತನ್ನು ಛಂದಸ್ಸಿನ ಚೌಕಟ್ಟಿನಲ್ಲಿಡಬಲ್ಲವನು ಈ ನಿಪುಣನಿಗಿಂತ ಜಾಣ. ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಈ ಎಲ್ಲರಿಗಿಂತ ಉತ್ತಮರು. ಅವರು ಪರಮಕವಿ ಋಷಭರು. ಆದರೆ ಅಂಥವರು ಲೋಕದಲ್ಲಿ ಬಹು ವಿರಳ. ಆದುದರಿಂದಲೇ ಮಹಾಕೃತಿ ಭುವನದ ಭಾಗ್ಯದಿಂದ ಮಾತ್ರ ಸಾಧ್ಯವಾಗುತ್ತದೆಂದು ಮುಂದಿನ ಒಬ್ಬ ಕವಿ ಸಾರಿದ. ಮಾತಿನ ಬಳಕೆಯ ಸ್ತರಗಳನ್ನು ಸೂಚಿಸುವುದರಲ್ಲಿಯೇ ಕವಿ ಸಾಮರ್ಥ್ಯದ ಸ್ತರಗಳನ್ನು, ಕಾವ್ಯ ಸಫಲತೆಯ ಮೆಟ್ಟಿಲುಗಳನ್ನು ಹೇಳಿರುವ ಕ್ರಮ ಮಾರ್ಗಕಾರನ ಅಭಿವ್ಯಕ್ತಿ ಸಾಮರ್ಥ್ಯಕ್ಕೊಂದು ಉಜ್ವಲ ಉದಾಹರಣೆಯಾಗಿದೆ. ಹೀಗೆ ಶ್ರೀವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ, ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗ್ಗೆ ಕೆಲ ಸಂಗತಿಗಳನ್ನು ಹೇಳುವುದು ಇಲ್ಲಿ ತುಂಬ ಗಮನಾರ್ಹ ಸಂಗತಿಯಾಗಿದೆ. ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಒಂದು. ನಡುವಣ ನಾಡೇ ಕನ್ನಡದ ತಿರುಳ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಶ್ರೀವಿಜಯ ಕನ್ನಡಿಗರ ಗುಣ ಸ್ವಭಾವ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡ ನಾಡಿನ ತಿರುಳನ್ನಡ ಪ್ರದೇಶವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ಒಂದು ವಿಸ್ತೃತ ನಾಡು. ಹೀಗೆ ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ಕನ್ನಡ ನಾಡಿನಲ್ಲಿ ಕಿಸುವಳಲು ಈಗಿನ ಪಟ್ಟದಕಲ್ಲು, ಕೋಪನನಗರ ಈಗಿನ ಕೊಪ್ಪಳ, ಪುಲಿಗೆರೆ ಈಗಿನ ಲಕ್ಷ್ಮೇಶ್ವರ ಮತ್ತು ಬೆಳಗಾವಿ ಜಿಲ್ಲೆಯ ಉಕ್ಕುಂದ ಈ ನಾಲ್ಕು ಪ್ರದೇಶಗಳ ನಡುವಿನ ನಾಡೇ ಕನ್ನಡದ ತಿರುಳ್ ಅಥವಾ ತಿರುಳನ್ನಡ ನಾಡು. ಕವಿ ಇದನ್ನು ವಿಸ್ತರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಎರಡು. ಗಂಭೀರಚಿತ್ತರ್ ವಿವೇಕಿಗಳ್ ನಾಡ್ವರ್ಗಳ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಶ್ರೀವಿಜಯ ಕನ್ನಡಿಗರ ಗುಣ ಸ್ವಭಾವ ಕಾವ್ಯ ಭಾಗದಿಂದ ಆಯ್ದು ಕೊಳ್ಳಲಾಗಿದೆ. ಕನ್ನಡಿಗರ ಗುಣ ಸ್ವಭಾವವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥಮಾಡಿಕೊಂಡು ಮಾತನಾಡಲು, ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು.
ಅವರು ನಿಜವಾಗಿಯೂ ಸಹಜವಾಗಿಯೇ ಚತುರರು. ವಿಶೇಷ ಆಸ್ಥೆ ವಹಿಸಿ ಓದದೇ ಇದ್ದರೂ ಪ್ರಯೋಗಗಳಲ್ಲಿ ಪರಿಣಿತರಾದವರು. ಅಷ್ಟೇ ಅಲ್ಲ, ಅವರು ತುಂಬ ಆಳವಾಗಿ ಅಭ್ಯಾಸ ಮಾಡಿದವರಲ್ಲದೆ ಇನ್ನುಳಿದ ಇತರರು ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಅಷ್ಟೇಕೆ, ಕಿರಿಯ ಮಕ್ಕಳು ಕೂಡ ವಿವೇಕವನ್ನು ಹೇಳಬಲ್ಲವರಾಗಿದ್ದರು. ಮಹಾಮೂಕರು ಸಹ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಆ ಜನ ಉತ್ತಮ ವಿಮರ್ಶಕರೂ ಆಗಿದ್ದರು. ಕೃತಿಗಳಲ್ಲಿನ ಅವಗುಣಗಳನ್ನು ಕಂಡರೆ ಅದನ್ನು ಮರೆಮಾಡದೆ ಎತ್ತಿ ಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದರು. ಒಟ್ಟಿನ ಮೇಲೆ ಈ ಕನ್ನಡ ನಾಡಿನ ಜನ ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚೆಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳು. ಶ್ರೀವಿಜಯ ಹೀಗೆ ಕನ್ನಡಿಗರ ಗುಣ ಸ್ವಭಾವವನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮೂರು ಒಂದು ಅಂಕದ ಪ್ರಶ್ನೋತ್ತರಗಳು. ಅದರಲ್ಲಿ ಒಂದು, ಕನ್ನಡಿಗರ ಗುಣ ಸ್ವಭಾವ ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ: ಕನ್ನಡಿಗರ ಗುಣ ಸ್ವಭಾವ ಕಾವ್ಯ ಭಾಗದ ಕರ್ತೃ ಶ್ರೀವಿಜಯ. ಎರಡು. ಕನ್ನಡಿಗರ ಗುಣ ಸ್ವಭಾವ ಕಾವ್ಯ ಭಾಗದ ತಿರುಳೇನು? ಉತ್ತರ: ಶ್ರೀವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ, ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಪ್ರಮುಖ ಸಂಗತಿಗಳನ್ನು ಹೃದಯಸ್ಪರ್ಶಿಯಾಗಿ ಹೇಳುವುದು ಈ ಕಾವ್ಯದ ಈ ಕಾವ್ಯಭಾಗದ ತಿರುವು. ಮೂರು. ಶ್ರೀವಿಜಯನ ಕಾಲದ ಕನ್ನಡ ನಾಡು ಎಲ್ಲಿಂದ ಎಲ್ಲಿಯವರೆಗೆ ವ್ಯಾಪಿಸಿತ್ತು? ಉತ್ತರ: ಶ್ರೀವಿಜಯನ ಕಾಲದ ಕನ್ನಡ ನಾಡು ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿಯವರೆಗೆ ವ್ಯಾಪಿಸಿತ್ತು. ಪ್ರಶ್ನೆ ನಂಬರ್ ನಾಲ್ಕು, ಭುವನದ ವಿಶೇಷ ವಿಷಯಗಳನ್ನು ತಿಳಿದವರು ಯಾರು? ಉತ್ತರ: ಭುವನದ ವಿಶೇಷ ವಿಷಯಗಳನ್ನು ತಿಳಿದವರು ಕನ್ನಡ ಜನರು ಅಥವಾ ಕನ್ನಡಿಗರು. ಪ್ರಶ್ನೆ ಐದು, ತಿರುಳನ್ನಡ ಪ್ರದೇಶ ಯಾವುದು? ಉತ್ತರ: ಕನ್ನಡ ನಾಡಿನ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಹಾಗೂ ಒಕ್ಕುಂದ ಇವುಗಳ ನಡುವಿನ ನಾಡೇ ತಿರುಳನ್ನಡ ಪ್ರದೇಶ. ಆರು. ಕನ್ನಡ ನಾಡಿನ ಜನರು ಯಾವುದಕ್ಕೆ ಸಮರ್ಥರು? ಉತ್ತರ: ಕನ್ನಡ ನಾಡಿನ ಜನರು ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲು, ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರು. ಪ್ರಶ್ನೆ ನಂಬರ್ ಏಳು, ಕನ್ನಡ ನಾಡಿನ ಜನರು ಯಾವುದರಲ್ಲಿ ಜಾಣರಾಗಿದ್ದರು? ಉತ್ತರ: ಕನ್ನಡ ನಾಡಿನ ಜನರು ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಪ್ರಶ್ನೆ ಎಂಟು, ಮಾತು ಬಲ್ಲವನು ಯಾರು? ಉತ್ತರ: ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸ್ಪಷ್ಟಪಡಿಸಲು ಶಕ್ತನಾದವನು ಮಾತು ಬಲ್ಲವನು.
ಪ್ರಶ್ನೆ ಒಂಬತ್ತು, ನಿಪುಣನಿಗಿಂತ ಜಾಣನಾದವನು ಯಾರು? ಉತ್ತರ, ಮಾತನ್ನು ಛಂದಸ್ಸಿನ ಚೌಕಟ್ಟಿನಲ್ಲಿಡಬಲ್ಲವನು ನಿಪುಣನಿಗಿಂತ ಜಾಣನಾದವನು. ಪ್ರಶ್ನೆ ನಂಬರ್ ಹತ್ತು, ಪರಮಕವಿ ಋಷಭರು ಯಾರು? ಉತ್ತರ, ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಪರಮಕವಿ ಋಷಭರು. ಇದಿಷ್ಟು ಕನ್ನಡಿಗರ ಗುಣ ಸ್ವಭಾವ ಪದ್ಯದ ಸಂಪೂರ್ಣ ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡೋಣ. ಹೆಚ್ಚಿನ ವಿಡಿಯೋಗಳ ಸಂಪೂರ್ಣ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರೆಯ ಮರೆಯೋದಕ್ಕೆ ಹೋಗಬೇಡ್ರಿ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.